ಇದೆಲ್ಲ ಮುಗಿದಿಂದ ಭೇಟಿಯಾಗಿ ನೀ ನಂಗೆ
ಯಾಕ
ಯಾಕ?
ನಂಬರ್ ಕೊಡ್ತೀನಿ.
ನಮ್ಮವ್ಗ ಓಡಕ್ ಆಗೋದಿಲ್ಲ.
ನಾ ಓಡಂತೇಳಿ ಹೇಳೀನಿ, ಕಾರ್ ಐತಿ ನಂದು ಹಾಕೊಂಡ್ ಹೋಕಿನ. ಓಡು ಸೀನ್ ಎಲ್ಲ ಮುಗ್ದಾವ ಈಗ.
ಬ್ಯಾಡ
ಓಡಿ ಹೋದವ್ರು ಯಾರನ್ನ ಚಂದಾಗಿ ಇರಕ್ ಬಿಡಕತ್ತಿಲ್ಲ ಈಗ.
ಬ್ಯಾ
ಹಾ, ಗಾಡಿ ಹೊಡಿತೀವಿ, ಸ್ಕೂಟಿ ಹೊಡಿತೀವಿ, ಹಾಡ್ ಹಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಬಂದ್ರೆ ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿನ ಹೊಡಿತೀವಿ.
ಹೌದು ಹೌದು,
ಹೌದಲ್ಲ ಅಕ್ಕ?
ಎಲ್ ಎಲ್ಲದ್ರಾಗೂ ನಮ್ಮ ಮಹತ್ವ ಕೊಟ್ಟೈತಿ ಈಗ ಸರ್ಕಾರ.
ಹಾ ಮತ್ತೆ ಹಾ
ಅವಿ ನೋಡಿ ನೋಡಿಲ್ಲ, ನಮ್ಗೆ ಆಧಾರ್ ಫಸ್ಟಿಗೆ ಗಂಡು ಮಕ್ಳೇ ದುಡ್ದು ಹಾಕೋತಾನ, ಫಸ್ಟಿಗೆ ಗಂಡು ಮಕ್ಳು ದುಡ್ದು ಹಾಕೋತಾನ, ನಾವು ಮನೆಯಲ್ಲಿ ಇರ್ತಿದ್ವಿ.
ಹೌದು
ಆದ್ರೆ ಸರ್ಕಾರ ನಮ್ಗೊಂದು ಕಣ್ ತೆಗಿತಿಲ್ಲ.
ಹೌದು. ಎಟ್ಟಿಟ್ರಿ?
ಅತ್ತಿಗೊಂದು ಕಾಲ, ಸೊಸಿಗೊಂದು ಕಾಲ, ಎರಡು ಸಾವಿರ ಬರ್ತೈತಿ.
ಎರಡು ಸಾವಿರ ರೂಪಾಯಿ.
ಏನು ಪ್ರಿ?
ಅವಿ ನಾ ಮಾತಾಡಲ್ಲವ ಇವನ್ ಕೈಯಾಗ.
ಯಾಕ ಯಾಕಂತಿ? ನಾ ಇಲ್ಲ ಪಕ್ಕದಾಗ ನಿಂತೀನಲ್ಲ ಈಗ.
ಆ
ಹಾ ಮಾತಾಡಿ.
ಎಷ್ಟು ದಿನ ನಿಮ್ಮ ಅಕ್ಕನ ಬಾವು ಕನ್ಸಿನಿ, ನೀನ್ ಅನಿಸ್ತೀನಿ ತಡಿ ಮಮ್ಮಿ.
ಎದ್ರ ಕಮ್ಮಿ ಇದೀನು? ಹಾ ಅಕ್ಕ ನಮ್ಮೇನ್ ಹುಚ್ಚಿಡ್ಸೋಗತ್ತ ನೋಡಿ.
ನೋಡಿ ಅಂತ ಇದು ಅಕ್ಕ ಇದು ತಂಗಿ ಇಬ್ರು ಒಂದ ತಾಯಿ ಮಕ್ಳ ನೀವು?
ಮಮ್ಮಿ ನಮ್ಮ ನಮ್ಮ
ಅಯ್ಯೋ ನಿಮ್ಮ ಅವ್ಗಂತ್ರ ನಾ ಯಾಕಾರ ನೋಡಕ್ ಬಂದಿನ ಕಾರ್ಯಕ್ರಮ ಎನಿಸೈತಿ ಇವತ್ತಿಗೆ.
ಇಲ್ಲ, ನಮ್ಮವ್ ಏನಂತ ಗೊತ್ತಾನ?
ಫುಲ್ ನಾಳೆ ಊರ ಟ್ರೆಂಡ್ ನೋಡಕ್ಕೆ.
ಹೆಂಗ
ಓಣ್ಯಾಗ ಆಸೆ ಹೊಂಟ್ಲಂದ್ರ ಪಲ್ವೇ ಅವು ಅಂಟ್ಲೋಡಲ್ಲಿ, ಪಲ್ವೇ ಅವು ಅಂಟ್ಲೋಡಲ್ಲಿ ಅಂತ.
ನಮಗೆ ಎರಡು ಸಾವಿರ ಬರ್ತ
ಎರಡ್ ಸಾವಿರ ರೂಪಾಯಿ ಬರ್ತೈತಿ ಯಾಕ ಕಮ್ರಿ?
ಏಯ್ ಬಾಳ ಏಯ್ ಭಾಳ ಹಾರಾಡ್ಬೇಡ್ರಿ.
ಆಧಾರ್ ಕಾರ್ಡ್ ಫ್ರೀ.
ಏಯ್ ನನ್ ನಾವು ಮಾತಾಡ್ತಾನ ತಡಿಯೋ. ನಿಮಗ ಫ್ರೀ ಮಾಡಿದ್ಯಾರ ಯಾರು? ಗಂಡ ಮಕ್ಳು ಹೌದಿಲ್ಲ ಅವರು, ಹೌದಿಲ್ಲ ಅಣ್ಣ?
ಹಲೋ, ಅದ್ರ ಶ್ರಮ ಐತಿ, ಶ್ರಮ ಐತಿ ನಮ್ದು.
ಅಲ್ಲಿಗೆ ಕಲಾಸ ಮುಗೀತು. ನೀವು ಎಟ್ ಮಾಡಿದ್ರೇನೋ ಫ್ರೀ ಮಾಡಿದಾರ ಗಂಡ ಮಕ್ಳೇ.
ನಮ್ಗೆ ಎರಡು ಸಾವಿರ ಬರ್ತ.
ಎರಡ್ ಸಾವಿರ ರೂಪಾಯಿ ಅಂದ್ರೆ ನಮ್ಮ ನಮ್ ಲೆವೆಲ್ ಚೇಂಜ್ ನಮ್ದು. ಅಂದ್ರ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹಾ ತಿಂಗಳಿಗೆ ಆರು ಸಾವಿರ ರೂಪಾಯಿ ಬರುವಾರ ಇಟ್ಟು ಹಾರಾಡ್ತಾರ. ದಿನ ಹತ್ತು ಸಾವಿರ ರೂಪಾಯಿ ಬಕ್ಕಂದ ಇಟ್ಟು ಅಡ್ಡಾಡ್ತೀವಿ ನಾವು. ನಾವೆಟ್ಟು ಹಾರಾಡಬಾರ್ದು ಊರಾಗ.
ನಾವು ಬ್ಯಾಳಿ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಕೂಡಿಡ್ತೀವಿ.
ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕೂತ ನೋಡು ಕಾಕ ಚೇಸ್ಮಾನ
ಹಂಗನಕ್ ಹೋಗ್ಬೇಡ, ನಾವು ರೊಚ್ಚಿಗೆದ್ವಿ ಅಂದ್ರ ಮತ್ತ ನೋಡ ಆಮೇಲೆ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಿರಿ ಯಾಮ ಗೊತ್ತು?
ಅವಾಗ ತಾನೇ ಹೇಳದ್ನಲ್ಲ, ನಾವ್ ಎದ್ರ ಕಮ್ಮಿ ಇದೀವಿ, ಎದ್ರ ಕಮ್ಮಿ ಇದೀವಿ ನಾವು.
ಯಾವಾಗ ಕಮ್ಮದಿರಿ? ಯಾವಾಗ ಕಮ್ಮಾಗಿರಿ?
ಕೇಳಲಿ, ನಮ್ಮವ್ ಏನಂತ ಗೊತ್ತನ?
ಹಾ
ತರ ತಂದಿ ರಾಡ್ಯಾನ ಒಂದು ನಲ್ವತ್ತು ವರ್ಷದಿಂದ ತರ್ಬೇಕಿಲ್ವೇ ಅನ್ಬೇ ಆತಾಳ.
ಹ್ಮ್ ನಗುತ್ತಾಳ
ನಮ್ಮ ಅಜ್ಜ ಸ್ಮಾರ್ಟ್ ಇರ್ಬೇಕ, ಆಕೆ ನೆನಸ್ತಾಳ?
ಬೈ.
ಹೌದಿಲ್ಲ ಅಜ್ಜಿ?
ಅದನ್ನ ಸೆರಗ್ ತೆಗಿ, ಕರೋನಾ ಮುಗಿದು ಹೋಗೈತಿ ಎಲ್ಲ ತಕ. ಅತ್ಯಾಕ ನೆನಸ್ತಿ ಅದನ್ನ? ಇದು ಮುಗುದಿನ್.
ನೋಡ, ದೃಷ್ಟಿ ಮಾಡ್ಬೇಡ.
ಏಯ್ ತಡಿ,
ಬ್ಯಾಡವ, ಮಗಳಿಗೆ ಕೊಡ್ಬೇಕು ನೀ ಗಂಟು, ಅವ್ನ್ ಬೇಡ.
ಯಾರಿಗೆ?
ನಾನು
ನಿಮ್ಮವ್ರ ಗಾ ನೀವು ಹಿಂಗೆ ಮಾಡಿ ಮಾಡಿ ಗಣ ಗಂಡಸರ ಜೀವನಕ್ಕೆ ಕುತ್ತಿಗೆ ತಂದು ಇಟ್ರಿ ನೀವು. ಕೊಟ್ ಇರ್ಲಿ ಬಿಡು.
ಏನು ಮಾಡೇವು ನಾವು? ಹಾಂ, ಎದ್ರ ಕಡಿಮೆ ಇದೀವಿ,
ನೀವು ಎದ್ರಾಗ ಕಮ್ಮದಿರಿ? ನೈಂಟಿ ಹೊಡಿತೀರಿ.
ಆ ಏ ಅಂತವೆಲ್ಲ ಮಾಡಂಗಿಲ್ಲ ನಾವು,
ನೈಟಿ ಹಾಕೋತೀವಿ.
ಅಲ್ಲ ಹಳೆಯಲ್ಲ ಮಗಳ ಗಂಡ.
ಮಾಡಂಗಿಲ್ಲ ನಾವು,
ನಾ ಹಾಕ್ತೀರಿ ಅಂತ ನಾವು ಹೊಡಿತೀರಿ ಅಂದು ನೀವು ಹಾಕೋತೀನಿ ಅಂದಿರಿ ಅಟ್ಟೆ.
ಡಿಸೆಂಟ್ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರು ನೀವು ಒಂಥರ ಬೂದಿ ಮುಚ್ಚಿದ ಕ್ಯಾಂಡ್ ಇದ್ದಂಗೆ ನೀವು, ಹೌದಿಲ್ಲೋಣ?
ಆ
ಇವಂಗ ಯಾವಾಗ ಅಲ್ಲ, ಇವಂಗ ಯಾವಾಗ ಭೇಟಿ ಆಗೈತಿ?
ಅಪ್ಪಿ ಅವನು ನನ್ನಂಗ ನೊಂದ ಪ್ರೇಮಿನ. ಅವ ಏನ್ ಹಂಗಲ್ಲ, ನೊಂದ ಪ್ರೇಮಿನ ಪೂರ ನೊಂದ ನಮ್ಮ ಪ್ರೀತಿಯೊಳಗ. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಹೋಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೇರೆ ತೋರಿಸಬಾರ್ದು ಮತ್ತೆ ತಿಂಡಿಲಿ.
ಏಸ್ ಹುಡುಗಿಯರ ಜೀವನ ಹಾಳು ಮಾಡೋದಂತ.
ಹೆಂಗ ಹೆಂಗ?
ಹೆಂಗ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದ ನಾನು ನಿಂತು ನೋಡಿ ಅನ್ಬೇಕು, ಯಾಕರ ನಾ ಅವನ್ನ ಬಡತನದಾಗ ಬಿಟ್ಟು ಹೊಂದಿ ಅಂತ.
ಹೌದು, ಇಷ್ಟ ಏನಂತ?
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಊರಾಗ ನಮಗ. ಗಂಡು ಮಕ್ಕಳಾಗಿದ್ಕೂ ಸಾರ್ಥಕ ಆಕೈತಿ ನಾವು ಮತ್ತೆ.
ಏ ಏ ನೋಡಿಲ್ಲ, ನಮ್ಮಿಂದ ಬಿದ್ರೆ ನಿಮಗ ಏನಾರ ಒಂದು ಗುರಿ ಮುಟ್ಟಿಸ್ತೀವಿ. ದೋಸ್ತ್ರು ಏನು ಮಾಡ್ತಾರ?
ನಿಕ್ಕಿದ್ದು ನಿಕ್ಕಿ ತುಂಬೆ ಬಂದೈತಿ ಈಕಿದು. ಈಗ ಎಕ್ಸಾಂಪಲ್, ನೀನು ನಮಗ ಟೊಪಿಗೆ ಕಾಕ ಲವ್ ಮಾಡಿರ ಅನ್ಕೋರಿ.
ಎಕ್ಸಾಂಪಲ್, ನಾವು ಯಾವಾಗ ಮಾಡೀವಿ?
ಅಲ್ಲ, ನಿನಗ್ ಗೊತ್ತು ಅವನ್ ಗೊತ್ತು, ನಮಗೇನು ಗೊತ್ತು ಮರೆ.
ಹಾಂ, ಮಾಡೀವಿ ಅನ್ಕೋ.
ಆಗಿಲ್ ಡ್ಯಾನ್ಸ್ ಮಾಡಿದ್ನಲ್ಲ ಅವ ನನ್ನ ಮನೆ ಕಾಕ.
ಮಾವ್ ನಿನ್ನ ಹೆಸ್ರು ಏನು ಅಲ್ಲದ ನೋಡ, ನಿಮ್ಮ ಕಾಕನ ಹೆಸ್ರು ಏನು ಕೇಳ ಕೇಳ. ಆ ಭೀಮಾ ಭೀಮಪ್ಪ ಮಾವ,
ಏಯ್ ಯಾವಂಗಾರ ಹೋಗಿ ಯಾವಂಗಾರ ಅಂದಿ ತಡಿ.
ದೇವಪ್ಪ ಮಾವ.
ಅಯ್ಯೋ ಭೀಮಪ್ಪ ಅಂತ ಅವ್ರ ಅಂತಾರೆ, ದೇವಪ್ಪ ಅಂತ ಈಗ ದೇವಪ್ಪ ಮಾವ ದ್ಯಾವಣ್ಣ
ಹಾಂ, ನಾ ನಿನ್ನ ಮೇಲೆ ಮನಸ್ಸಣ್ಣ.
ಮನಸಾದಲ್ಲೇ ಮುಂದೆ ಹೋಗಿ ಕುಣ್ದೆ ಅವನ ಮುಂದೆ.
ಯೋ
ಈಗ ದ್ಯಾವಣ್ಣ ನೀನು ಇಬ್ರು ಕೂಡಿ ಲವ್ ಮಾಡ್ರಿ ಅಂತ ಅನ್ಕೋರಿ.
ಅಕ್ಕ ಅಕ್ಕ ಯಾವಾಗ ಅನ್ಕೋ ಅಕ್ಕ ಅನ್ಕೋ.
ಏ ಅನ್ಕೋರಿ,
ಹಾಂ ಓಕೆ,
ದ್ಯಾವಣ್ಣ ನೀನು ಕೂಡಿ ಲವ್ ಮಾಡ್ರಿ.
ಹಾ ಅನ್ಕೋ ಅನ್ಕೋ ಅಕ್ಕ.
ಹಾಂ ಅನ್ಕೊಂಡೆ.
ದಿನ ಎಲ್ಲಿ ಭೇಟಿ ಹಾಕಿರಿ?
ಎಲ್ಲ ಅನ್ಕೋ ಅಂದಿಲ್ಲ, ಅನ್ಕೋತೀವಿ ಅಷ್ಟ.
ಇದನ್ನು ಅನ್ಕೋರಿ.